ಸರ್, Hassan J D ಎಸ್ನ ಭದ್ರಕೋಟೆ ಅನ್ನುವಂಥದ್ದು ರಾಜಕೀಯದಲ್ಲಿ ಇರುವಂಥ ಚರ್ಚೆ. ಇಂತಹ ಪಕ್ಷಕ್ಕೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಬಂದಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಯಾವ ರೀತಿಯ ರಾಜಕೀಯ ಸವಾಲುಗಳನ್ನು ಎದುರಿಸ್ತು?
ನೋಡಿ, ಅದನ್ನು ಪೊಲಿಟಿಕಲಿ ಮಾಡಿದ್ದದು.
ಹ್ಮ್.
ಈಗ ಕಾನೂನಿದೆ, ಮುಂದಿದೆ, ಏನಾಗುತ್ತೆ ಅಂತ ನೋಡೋಣ.
ಹ್ಮ್.
ಬಟ್ ಇದನ್ನೆಲ್ಲ ರಾಜಕೀಯವಾಗಿ ಬೇಕು ಅಂತ ಹೇಳಿ ಮಾಡಿದ್ದಂಥ ಕುತಂತ್ರ ಇದು.
ಹ್ಮ್ ಹ್ಮ್.
ಇದು ಯಾರೇ ಆಗಿರಲಿ ಮಾಡಬಾರ್ದು.
ಹ್ಮ್. ಹ್ಮ್.
ಈಗ ಎಲ್ಲರೂ ಸತ್ಯಹರಿಶ್ಚಂದ್ರ ಇರೋರು, ಯಾರು ಯಾರು ಕರೆಕ್ಟ್ ಆಗಿದ್ದಾರೆ ಅಂತ ಹೇಳಕ್ಕಾಗ್ತದೆ?
ಹ್ಮ್ ಹ್ಮ್. ಹ್ಮ್.
ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ನಾವು ಮಾಡಿರ್ತಕ್ಕಂಥದ್ದು ಅವ್ರವ್ರಿಗೆ ಗೊತ್ತಿದೆ.
ಹ್ಮ್.
ಆದರೆ ಇದನ್ನ ರಾಜಕೀಯ ಉಪಯೋಗಿಸ್ಕೊಂಡು ಮಾತಾಡೋದಿದೆಯಲ್ಲ, ಹೇಡಿತನ ಅಂತಕ್ಕಂಥದ್ದು ಯಾರೇ ಮಾಡಲಿ, It is wrong, ಮಾಡಬಾರ್ದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆಮೇಲೆ ಯಾರ ಮಾಡಿದ್ರೆ ಆ ಥರ ಕೆಟ್ಟದ್ದು ಮಾಡವ್ರೆ ಇನ್ನೊಂದು ಮಾಡವ್ರೆ ಅಂತಂದ್ರೆ ಅದು ಕೋರ್ಟ್ ಇದೆ, ತೀರ್ಮಾನ ಆಗುತ್ತೆ, ಇನ್ನೊಂದು ಇದು.
ಹ್ಮ್. ಹ್ಮ್.
ಬಟ್ ರಾಜಕೀಯ ಟೈಮಲ್ಲಿ ಮಾಡ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು It is wrong.
ಹ್ಮ್. ಕ್ಷೇತ್ರದ ಜನ ಯಾವ ರೀತಿ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ರು ಸರ್? ಆ ಥರ ಈ ಥರದ ಇನ್ಸಿಡೆಂಟ್ ಆದಾಗ ನೀವು ಭೇಟಿಯಾಗಿರ್ತೀರಿ ನಿಮ್ಮ ಸ್ಥಳೀಯ ಮುಖಂಡರನ್ನ, ಕಾರ್ಯಕರ್ತರನ್ನ, ಅವ್ರ ಮನಸ್ಸಲ್ಲಿ ಯಾವ ರೀತಿ ಇತ್ತು ಸರ್ ಅಭಿಪ್ರಾಯ?
ಸರ್, ನಮಗೆ ನ್ಯಾಚುರಲಿ ಅವ್ರಿಗೆ ಹೇಳ್- ಹೇಳ್ತಾರಲ್ಲ, ಹಿಂಗಲ್ಲಿ ಹಿಂಗಿದೆಯಲ್ಲ ಅಣ್ಣ ಅಂತ, ಹಂಗಿದೆಯಲ್ಲ ಅಂತ ಅವ್ರು ಹೇಳ್ತಾರೆ. ನಮಗೂ ಶಾಕ್ ನ್ಯೂಸ್ ಆಗುವಾಗ Never expected.
ಹ್ಮ್ ಹ್ಮ್. ಹ್ಮ್. ಹ್ಮ್.
But ನಾವು ಹೆಂಗೆ ಹೇಳೋದು, ರಿಯಾಕ್ಷನ್ ಹೆಂಗೆ ಮಾಡೋದು ನಾವು?
ಹ್ಮ್ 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 ಹ್ಮ್.
ಗೊತ್ತಿಲ್ಲದೆ ಮಾಡ್ದಲೆ ಮಾಡೋಕ್ಕಾಗಲ್ವಲ್ಲ.
ಹ್ಮ್.
ಸೊ ಒಂಥರ ಸೈಲೆಂಟ್ ಆಗಿ ಏ ಎಲ್ಲ ಪಾರ್ಟಿ ಪಾರ್ಟಿ ಪರ ಮಾಡ್ರಿ ಅಂತ ಹೇಳ್ಕೊಂಡು ಎಲೆಕ್ಷನ್ ಮಾಡ್ಕೊಂಡು ಅಷ್ಟು ಅಷ್ಟು ಇಷ್ಟೆಲ್ಲ ಕ ಸುಳ್ಳು ಮಾಡಿ ಇದನ್ನೆಲ್ಲ ಹೇಳಿ ಅವ್ರು ಇದೆಲ್ಲ ಮಾಡಿ ನಮ್ಮ ಈ ಈ ಗ್ಯಾರಂಟಿಗಳೆಲ್ಲ ಮಾಡಿ ಇವೆಲ್ಲ ಮಾಡಿ ನಾವು ಬರೀ ಐವತ್ತೆರಡು ಸಾವಿರದಲ್ಲೇ ಸೋತಿದ್ದು ನಾವು.
ಹ್ಮ್. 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 ಹ್ಮ್ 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 ಹ್ಮ್.
ಇಲ್ಲ, ನಮ್ಮ ನಿ- ಇದು Prajwal Revanna we lost by only fifty two thousand.
ಹ್ಮ್.
ಅಂದ್ರೆ ಅದನ್ನು ಅರ್ಧ ಹಾಕಿ ಸಾಕು, ಇಪ್ಪತ್ತೈದು ಸಾವಿರ.
ಹ್ಮ್ ಹ್ಮ್ ಹ್ಮ್.
ಅದೇನು it is not ಅದು ಅಂಥದ್ದೇನು ಮ್ಯಾಟ್ರ್ ಆಗಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್.